ಭಾರೀ ಮಳೆಯಿಂದ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಳೆ ಅನಾಹುತ ಪ್ರದೇಶಗಳಿಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಶಾಸಕರು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಈ ರಾಜ್ಯದಲ್ಲಿ ಬಹಳಷ್ಟು ಈ ಸರಿ ಮಳೆ ಬಂದು
ಬಳಿಕ ಆರ್. ಅಶೋಕ, ರಾಜ್ಯದಲ್ಲಿ ಮಳೆಯಿಂದ ಹಲವು ಭಾಗಗಳಲ್ಲಿ ಅನಾಹುತವಾಗಿದ್ದರೂ ಬಾಧಿತ ಜನರಿಗೆ ರಾಜ್ಯ ಸರ್ಕಾರ ಇನ್ನೂ ಪರಿಹಾರ ನೀಡಿಲ್ಲ.
ಪರಿಹಾರ
ಮಳೆ ಅನಾಹುತದಿಂದ ಮೃತಪಟ್ಟವರು ಹಾಗೂ ಮನೆ ಕುಸಿತದಿಂದ ಸಮಸ್ಯೆಗೆ ಸಿಲುಕಿದವರಿಗೆ ತಕ್ಷಣ ಪರಿಹಾರ ನೀಡಬೇಕು ಎಂದರು.
ಬಾರಿ ನಾವು ಮನೆ ನೀರು ನುಗ್ಗಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ಮನೆ ಬಿದ್ದೋದ್ರೆ ಐದು ಲಕ್ಷ ರೂಪಾಯಿನೂ ಕೊಡ್ತಾ ಇದ್ವಿ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿದರೆ ಹತ್ತು ಸಾವಿರ ರೂಪಾಯಿ, ಮನೆ ಕುಸಿತಕ್ಕೆ ಐದು ಲಕ್ಷ ರೂಪಾಯಿ ನೀಡಲಾಗುತ್ತಿತ್ತು.
ನಾನ್ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೆ, ಕಳೆದ ಬಾರಿ ನಾವು ಏನ್ ಕೊಟ್ಟಿದ್ದೀರಾ ಅದನ್ನ ಪಾಲನೆ ಮಾಡಿ, ಇನ್ನೂ ಜಾಸ್ತಿ ಕೊಡ್ಬೇಕು ಆಕ್ಚುಲಿ.
ರಾಜ್ಯ ಸರ್ಕಾರ ಪರಿಹಾರವನ್ನು ನೀಡಬೇಕು. ಮಳೆಯಿಂದ ಮನೆ ಕಳೆದುಕೊಂಡು ಕಾಳಜಿ ಕೇಂದ್ರದಲ್ಲಿರುವವರಿಗೆ ಅಗತ್ಯ ಮೂಲಸೌಕರ್ಯವನ್ನು ಒದಗಿಸಬೇಕು ಎಂದು ತಿಳಿಸಿದರು.
ಬೆಲೆ ಇದೆಲ್ಲ ಆಗಿ ಆಗಿ ಇದರಿಂದ ಮನೆ ನೀರು ನುಗ್ಗಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಡ್ಬೇಕು. ಇಮಿಡಿಯೇಟ್ ಆಗಿ ಮನೆ ಬಿದ್ದೋದವ್ರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು, ಸಣ್ಣ ಪುಟ್ಟ ರಿಪೇರಿ ಆದವರಿಗೆ ಮೂರು ಲಕ್ಷ ರೂಪಾಯಿ ಕೊಡ್ಬೇಕು. ಇದು ಹಿಂದೆಯಿಂದ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗಿಂದ ಮಾಡಿದೀವಿ. ಇಮಿಡಿಯೇಟ್ ಮೆಜರ್ಸ್ ಮತ್ತೆ ಆ ಕಾಳಜಿ ಕೇಂದ್ರಗಳನ್ನ, ಅದು ಮೊದಲು ಗಂಜಿ ಕೇಂದ್ರ ಮಾಡಿದ್ರು, ಅದನ್ನ ಕಾಳಜಿ ಕೇಂದ್ರ ಮಾಡಿದ್ವಿ. ಅಲ್ಲಿನೂ ಕೂಡ ಸರಿಯಾದಂತ ಹೊದಿಕೆ, ಚಾಪೆ, ಫುಡ್ಡು ಇದೆಲ್ಲಾನು ಕೂಡ ಸರಿಯಾಗಿ ಕೊಡ್ಬೇಕು.